Dr. Chandrashekhar ಅವರೇ ನಮಸ್ಕಾರ. ವೇರಿಕೋಸು ಬಹಳ ತೊಂದರೆ ಕೊಡ್ತಾ ಇದೆ ಅನೇಕರಿಗೆ. ಇದಕ್ಕೆ ಅತ್ಯಂತ ಒಳ್ಳೆ ಪರಿಹಾರ ಏನು ಅಂತ ಹೇಳ್ತೀರಿ?
ಸಬ್ಬಸಿಗೆ ಸೊಪ್ಪು ಅಂತ ಸಿಗುತ್ತೆ. ಆ ಸೊಪ್ಪಿನ ಅಂಗಡಿಗೆ ಹೋಗಿ ಸಬ್ಬಸಿಗೆ ಸೊಪ್ಪು ತಗೊಂಡ್ರೆ ಒಂದು ಅಥವಾ ಎರಡು ಕಟ್ಟು, ಡಿಪೆಂಡಿಂಗ್ ಅಪಾನ್ the severity. ಮತ್ತು ತುಂಬಾ ಜಾಸ್ತಿ ಮೇಲಿನಿಂದ ಕೆಳಗಿನವರೆಗೂ ಇದ್ರೆ ಮೂರು ಕಟ್ಟು ಹಾಕೊಂಡ್ಬಿಡೋದು. ಮೊದಲನೇ ದಿವಸ ಹಾಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಬೇಕಾಗುತ್ತೆ ನಮಗೆ ಆಯಿಂಟ್ಮೆಂಟ್ ಬೇಸಲ್ಲಿ ಅಂತ. ಅದನ್ನ ಮಿಕ್ಸಿನಲ್ಲಿ ನೈಸ್ ಪೌಡ್ರ್ ಇದನ್ನ ಮಾಡ್ಕೊಳ್ಳೋದು, ನೀರು ಹಾಕ್ದಲ್ಲೇ ಹಾಗೆ ಮಾಡ್ಕೊಬೋದು.
ಪೇಸ್ಟ್. ಪೇಸ್ಟ್ ಮಾಡಿ.
ಪೇಸ್ಟ್ ಥರ ಮಾಡ್ಕೊಂಡು ಸ್ವಲ್ಪ ಬೇಕಾದ್ರೆ ನೀರು ತುಣುಕಿಸ್ಬೋದು ಪೇಸ್ಟ್ ಬರಲಿಲ್ಲ ಅಂದ್ರೆ. ಹಾಕೊಂಡು ಆ ಪೇಸ್ಟನ್ನು ತೆಕ್ಕೊಂಡು ಆ ಪೇಸ್ಟ್ಗೆ ಒಂದು ಪೂಜೆ ಕರ್ಪೂರ, ಸ್ವಲ್ಪ ಇಂಗು, ಅಂದ್ರೆ ಒಂದು ಕಾಲು ಚಮಚದಷ್ಟು ಇಂಗು ಹಾಕ್ಬಿಟ್ಟು ಅದಕ್ಕೆ ಇದು ಸುಣ್ಣ, ಒಂದು ಅರ್ಧ ಚಮಚ ಸುಣ್ಣ ಹಾಕಿ ಅದನ್ನು ಕಲಸಿಬಿಟ್ಟು ಅದ್ರ ಮೇಲೆ ಮೆತ್ಬಿಟ್ಟು ಒಂದು ಟೈಟಾಗಿ ಬ್ಯಾಂಡೇಜ್ ಸುತ್ತೋದು. ಬ್ಯಾಂಡೇಜ್ ಸುತ್ತಬಿಟ್ಟು ಅಥವಾ ಹಳೆ ಪಂಚೆ ಗಿಂಚೆ ಹಳೆ ಬಟ್ಟೆ ಯಾವುದಾದ್ರೂ ಸುತ್ತಬೋದು. ಸುತ್ತಬಿಟ್ಟು ಬೆಳಗ್ಗೆ ತೆಗೆದಾಕೋದು. ಈ ತರ ಒಂದು ವಾರ ಅಥವಾ 10 ದಿವಸ ಮಾಡೋದ್ರೊಳಗೆ ನಿಮ್ಗೆ ವೆರಿಕೋಸ್ ಇರೋದಿಲ್ಲ. ಎರಡನೇದು ಆಲೂಗಡ್ಡೆ.